ಕೊಪ್ಪಳದಲ್ಲಿ ಅಗ್ನಿವೀರರ ಸೇನಾ ನೇಮಕಾತಿ Rally ಆರಂಭವಾಗಿದ್ದು, ಜಿಲ್ಲಾಧಿಕಾರಿ ನಲೀನ್ ಅತುಲ್ ಚಾಲನೆ ನೀಡಿದರು. ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು ಮತ್ತು ಕೊಪ್ಪಳ ಜಿಲ್ಲೆಯ ಅಭ್ಯರ್ಥಿಗಳು ಸೇನಾ ನೇಮಕಾತಿಯ Rallyಯಲ್ಲಿ ಭಾಗವಹಿಸಿದ್ದು, ಡಿಸೆಂಬರ್ 6ರವರೆಗೆ ಈ ಪ್ರಕ್ರಿಯೆ ನಡೆಯಲಿದೆ. ಲಿಖಿತ ಪರೀಕ್ಷೆ, ದೈಹಿಕ ಪರೀಕ್ಷೆ ಸೇರಿದಂತೆ ವಿವಿಧ ಪರೀಕ್ಷೆಗಳ ಮೂಲಕ ಅಗ್ನಿವೀರರನ್ನ ಆಯ್ಕೆ ಮಾಡಲಾಗುತ್ತಿದೆ. Rallyಗೆ 5 ಜಿಲ್ಲೆಗಳಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದೆ.
ಆಮೇಲೆ
ದೂರದರ್ಶನದೊಂದಿಗೆ Rallyಯಲ್ಲಿ ಪಾಲ್ಗೊಂಡ ಮಂಜುನಾಥ್, ಅಗ್ನಿವೀರರ ನೇಮಕಾತಿ Rallyಯಲ್ಲಿ ಪಾಲ್ಗೊಂಡಿದ್ದು, ವಿವಿಧ ಪರೀಕ್ಷೆಗಳನ್ನು ನಡೆಸಲಾಗುತ್ತಿದೆ ಎಂದು ಹೇಳಿದರು.
ಬೈಕ್ ಇಲ್ಲಿ ಇದಕ್ಕೆ ರೀ. ಇನ್ನು ನಾಳೆ ಮೆಡಿಕಲ್ ಐತಿ, ಇವತ್ತು ಫಿಸಿಕಲ್ ಪೂರ್ತಿ ಮುಗಿದಾದ್ಮ್ಯಾಗ ನಾಳೆ ಮೆಡಿಕಲ್ ಮುಗಿಸಿ ಅಡ್ಡಾಡಿ ಹೋಗ್ಬಿಡುದು.
ಎಕ್ಸಾಮ್ ಆಗಿದಾವೆ.
ಮತ್ತೋರ್ವ ಉದ್ಯೋಗಾಕಾಂಕ್ಷಿ ಶಿವಾನಂದ್ ರವೀಂದ್ರ, Rallyಯಲ್ಲಿ ಪಾಲ್ಗೊಂಡಿರುವ ಎಲ್ಲರಿಗೂ ಊಟ, ವಸತಿ ಸೇರಿದಂತೆ ಇತರ ಸೌಲಭ್ಯ ಒದಗಿಸಲಾಗುತ್ತಿದೆ ಎಂದರು.
ಆ ನಂತರ ಮೆಡಿಕಲ್ ನಾಳೆ ಇರುತ್ತದೆ. ತುಂಬಾ ಚೆನ್ನಾಗಿ ನಡೆದಿದೆ.
ನಾವಿಲ್ಲಿ
ಮತ್ತೋರ್ವ ಅಭ್ಯರ್ಥಿ ವಿಠಲ್, ಅಗ್ನಿವೀರರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಎರಡನೇ ಬಾರಿಗೆ ಪಾಲ್ಗೊಳ್ಳುತ್ತಿದ್ದೇನೆ. ಲಿಖಿತ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದು, ದೈಹಿಕ ಪರೀಕ್ಷೆಗಾಗಿ ಎದುರು ನೋಡುತ್ತಿದ್ದೇನೆ ಎಂದು ತಿಳಿಸಿದರು.
Rally ಇತ್ತು, ಅದು ನೋಡಿದ್ವಿ.
ರನ್ನಿಂಗ್ ಎಷ್ಟು ಕಿಲೋಮೀಟರ್?
ಹಾ ಸರ್. 1600 ಮೀಟರ್ ಸರ್.